ನಮಸ್ಕಾರ ಸ್ನೇಹಿತರೆ, welcome to Rohini kitchen. ಇವತ್ತು ಶುಕ್ರವಾರ ಶುಕ್ರವಾರ ಬೆಳಿಗ್ಗೆ ಸಿಹಿ ಕುಂಬಳಕಾಯಿ ಪಲ್ಯ ಮಾಡೋಣ ಅಂತ ದೋಸೆಗೆಲ್ಲ ರುಬ್ಬಿಟ್ಟಿದ್ನಲ್ವ, ಹಾಗಾಗಿ ಸಿಹಿ ಕುಂಬಳಕಾಯಿ ಪಲ್ಯನ ಮಾಡ್ತಾಯಿದ್ದೀನಿ. ಒಬ್ಬೊಬ್ಬರು ಒಂದೊಂದು ವಿಧಾನದಲ್ಲಿ ಮಾಡ್ತಾರೆ, ನಾನು ಸಿಂಪಲಾಗಿ ಮಾಡ್ತಾಯಿದ್ದೀನಿ. ಮಾಮೂಲಿ ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ ಹಾಕ್ಕೊಂಡು ಸ್ವಲ್ಪ ಕೆಂಪಗಾಗೋ ತನಕ ಚೆನ್ನಾಗಿ ಹುರ್ಕೊಳ್ತೀನಿ. ಹುರ್ಕೊಂಡು ಎಲ್ಲ ಆದಮೇಲೆ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋ ನಾನು ಇದನ್ನು ಹಸಿಮೆಣಸಿನ್ಕಾಯಿನ ಹಾಕ್ಕೋತೀನಿ. ಹಸಿಮೆಣಸಿನ್ಕಾಯಿನ ಚೆನ್ನಾಗಿ ಎಣ್ಣೆಲಿ ಬಾಡಿಸ್ಕೋಬೇಕು. ಇದನ್ನು ಎಣ್ಣೆಲಿ ಬಾಡಿಸೋದ್ರಿಂದ ಒಂದು ಟೇಸ್ಟು ಚೆನ್ನಾಗಿರುತ್ತೆ, ಕಾ ಎದೆ ಉರಿ ಬರೋದಿಲ್ಲ. ಯಾವತ್ತು ಹಸಿಮೆಣಸಿನ್ಕಾಯಿ ಈರುಳ್ಳಿ ಯಾವತ್ತು ಒಟ್ಟೊಟ್ಟಿಗೆ ಹಾಕಿದಾಗ ಎದೆ ಉರಿ ಬರೋದು, ಟೇಸ್ಟು ಬದಲಾವಣೆಗಳಾಗುತ್ತೆ, ರುಚಿ ಚೆನ್ನಾಗಿರೋದಿಲ್ಲ. ತೆಗೆದು ಬಿಸಾಕೋದಕ್ಕೂ ಮನಸ್ಸು ಬರೋಲ್ಲ, ಅಷ್ಟು ರುಚಿಯಾಗಿರುತ್ತೆ ಎಣ್ಣೆಲಿ ಹಾಕ್ಕೊಂಡು ಹುರಿದ್ರೆ. ಹಸಿಮೆಣಸಿನ್ಕಾಯಿ ಹುರ್ಕೊಂಡಾದ್ಮೇಲೆ ಈರುಳ್ಳಿ ಹಾಕಿ ಹುರ್ಕೊಂಡು ಹಾಗೆ ಟೊಮೊಟೊ ಹಾಕ್ಕೊಳ್ತೀನಿ, ಜೊತೆಗೆ ಕರಿಬೇವು ಸೊಪ್ಪನ್ನು ಹಾಕ್ಕೊಳ್ತೀನಿ. ಹಾಗೆ ಸ್ವಲ್ಪ ಅರಶಿನ ಪುಡಿ, ಸ್ವಲ್ಪ ಉಪ್ಪು ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೊಂಡು ಅದೆಲ್ಲ ಬಾಡ್ಕೊಂಡಾದಮೇಲೆ ಸಿಹಿ ಗುಂಬಳಕಾಯಿ, ಬೂದು ಕುಂಬಳಕಾಯಿ ಎಲ್ಲ ಸಿಹಿ ಕುಂಬಳಕಾಯಿ, ಚೇಣಿಕಾಯಿನೂ ಅಲ್ಲ, ಚೇ ಕೆಲವ್ರಿಗೆ ಈ ಚಿಕ್ಕಮಗಳೂರು ಕಡೆ ಚೇಣಿಕಾಯಿ ಅಂತ ಹೇಳ್ತಾರೆ, ಚೇಣಿಕಾಯಿನೂ ಅಲ್ಲ, ಇದನ್ನು ಸಿಹಿ ಕುಂಬಳ ಅಂತ ಹೇಳ್ತಾರೆ. ಆ ಸಿಹಿ ಕುಂಬಳಕಾಯಿನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ನಲ್ವ, ಅದನ್ನು ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೊತೀನಿ. ಕೆಲವೊಂದು ಕುಂಬಳಕಾಯಿಗಳೇನು ಮಾಡ್ತಾ ಏನಾಗುತ್ತೆ ಅಂದರೆ ಉರಿತಾ ಇದ್ದಂಗೆ ಸ್ವಲ್ಪ ನೀರು ಬಿಟ್ಕೊಳ್ಳುತ್ತೆ, ನೀರು ಹಾಕೋ ಅವಶ್ಯಕತೆ ಇಲ್ಲ. ಈಗ ನಾನು ತಗೊಂಡಿರೋ ಕುಂಬಳಕಾಯಿನಲ್ಲಿ ಸ್ವಲ್ಪನೂ ನೀರಿನ ಅಂಶ ಬಿಟ್ಕೊಳ್ತಾ ಇರಲ್ಲ, ಹಾಗಾಗಿ ಒಂದು ಅರ್ಧ ಗ್ಲಾಸ್ ನೀರನ್ನು ಹಾಕಿದ್ದೀನಿ. ಹಾಗೆ ಸ್ವಲ್ಪ ಚಿಲ್ಲಿ ಪೌಡರ್, ಸ್ವಲ್ಪ ಇದು ಬೇಳೆ ಸಾಂಬಾರು ಪುಡಿ ಇಷ್ಟನ್ನು ಹಾಕಿ ಮತ್ತೆ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇವಾಗ ಮುಚ್ಚಳ ಮುಚ್ಚಿ ಒಂದು ವಿಷಲ್ ಬರೋದಕ್ಕೂ ಮುಂಚೆ ಆಫ್ ಮಾಡ್ತೀನಿ. ಯಾಕೆಂದರೆ ತುಂಬ ಏನು ಬೇಯಿಸೋ ಅವಶ್ಯಕತೆ ಇಲ್ಲ, ಹಲ್ವಾ ಥರ ಆಗುತ್ತೆ ಇದು, ಅಷ್ಟು ಚೆನ್ನಾಗಿರುತ್ತೆ. ನಿಮಗೆ ಸ್ವಲ್ಪ ದಿಂಡಾಗಿ ಬೇಕು ಅಂತಂದರೆ ಮುಚ್ಚಳ ಮುಚ್ಚಿ ಬೇಯಿಸೋದಕ್ಕೆ ಹೋಗಬೇಡಿ, ಸ್ವಲ್ಪ ನೀರು ಚಿಮುಕಿಸಿ ಒಂದು ತಟ್ಟೆ ಮುಚ್ಚಿ ದಿಂಡಾಗಿ ಬೇಯಿಸ್ಕೊಂಡ್ರೆ ಸಾಕು, ಅದು ಸಹ ಚೆನ್ನಾಗಿರುತ್ತೆ. ನಮ್ಮ ಮನೆಯಲ್ಲಿ ಈ ಥರ ಇಷ್ಟಪಡ್ತಾರೆ. ಬೆಂದಾದಮೇಲೆ ಈ ಥರ ಚೆನ್ನಾಗಿ ಮ್ಯಾಶ್ ಮಾಡಿ ಇದಕ್ಕೆ ದೋಸೆಗೆ, ರೊಟ್ಟಿಗೆ, ಚಪಾತಿಗೆ ಹಾಕೊಂಡು ತಿನ್ನೋದಕ್ಕೆ ತುಂಬಾ ಇಷ್ಟಪಡ್ತಾರೆ. ನನಗಂತೂ ತುಂಬಾ ಇಷ್ಟ. ಒಬ್ಬೊಬ್ಬರು ಒಂದೊಂದು ವಿಧಾನದಲ್ಲಿ ಮಾಡ್ತಾರೆ. ನಮ್ಮ ಮನೆಯಲ್ಲಿ ನಾನು ಹೀಗೆ ಮಾಡೋದು, ಈ ಥರ ಮಾಡಿದ್ರೇ ತುಂಬ ಇಷ್ಟಪಟ್ಟು ತಿನ್ನೋದು. ಎಲ್ಲ ದೋಸೆಗೆಲ್ಲ ನಾನು ಪಲ್ಯ ಮಾಡಿದ ತಕ್ಷಣ ಇನ್ನು ಸಾಂಬಾರಿಗೆ ರೆಡಿ ಮಾಡ್ಕೋಬೇಕಲ್ವ, ಅದಕ್ಕಾಗಿ ಹೆಸ್ರುಕಾಳು ಹುಳಿ ಖಾರ ಹಾಕೊಳ್ಳೋಣ ಅಥವಾ ಹೆಸ್ರುಕಾಳು ಸಾಂಬಾರು ಮಾಡ್ಕೊಳ್ಳೋಣ ಅಂತ ಹೆಸ್ರು ಕಾಳನ್ನು ಚೆನ್ನಾಗಿ ಹುರ್ಕೊಂಡು ಅದನ್ನು ತೊಳೆದಿಟ್ಕೊಂಡಿದ್ದೀನಿ. ತೊಳೆದಿಟ್ಕೊಂಡು ಒಲೆ ಮೇಲೆ ಸ್ವಲ್ಪ ನೀರನ್ನು ಇಟ್ಟು ಅದು ಚೆನ್ನಾಗಿ ಕುದೀತಿರ್ಬೇಕಾದ್ರೆ ಅದಕ್ಕೆ ಹೆಸರು ಕಾಳನ್ನು ಹಾಕಿ, ಈರುಳ್ಳಿ, ಟೊಮೊಟೊ, ಕರಿಬೇವು ಸೊಪ್ಪನ್ನು ಹಾಕಿ, ಸುಮಾರು ಮೂರು ನಾಲ್ಕು ತರಕಾರಿಗಳನ್ನು ಹಾಕಿ, ಸ್ವಲ್ಪ ಎಣ್ಣೆ ಹಾಕಿ, ಸ್ವಲ್ಪ ಉಪ್ಪನ್ನು ಹಾಕಿ ಚೆನ್ನಾಗಿ ಒಂದು ಎರಡರಿಂದ ಮೂರು ವಿಷಲ್ ತೊಗೊಳ್ತೀನಿ. ಕಾಳು ಬೆಂದಿರಬೇಕು, ತರಕಾರಿನೂ ಬೆಂದಿರಬೇಕು. ದಪ್ಪ ಗೆಣಸು, ಸಾರಿ ದಪ್ಪ ಗೆಣಸಲ್ಲ, ಗೆಡ್ಡೆ ಗೆಡ್ಡೆ ನವಿಲುಕೋಸು ಅಂತೀವಲ್ಲ, ನವಿಲುಕೋಸು, ಆಮೇಲೆ ದಪ್ಪ ಮೆಣಸಿನಕಾಯಿ, ನುಗ್ಗೆಕಾಯಿ, ಕ್ಯಾರೆಟು, ಆಲೂಗೆಡ್ಡೆ ಇದೆಲ್ಲನೂ ಹಾಕಿದ್ದೀನಿ. ಇದನ್ನೆಲ್ಲ ಹಾಕಿ ವಿಷಲ್ ತಗೊಳ್ತಾ ಇರೋದು. ಹಾಗೆ ಇದಕ್ಕೆ ಸ್ವಲ್ಪ ತೆಂಗಿನಕಾಯಿ ರುಬ್ಕೊಳ್ಳೋಣ ಅಂತ, ಬೇರೆ ಏನೂ ಹಾಕೋದಿಲ್ಲ ಇದಕ್ಕೆ, ಬರೀ ತೆಂಗಿನಕಾಯಿ, ಸ್ವಲ್ಪ ಜೀರಿಗೆ, ಹಾಗೆ ಒಂದು ಸ್ವಲ್ಪ ಕರಿಬೇವು ಸೊಪ್ಪನ್ನು ಹಾಕಿ ಮಿಕ್ಸಿ ಮಾಡ್ಕೊಳ್ತೀನಿ, ನೈಸಾಗಿ ರುಬ್ಕೊಳ್ತೀನಿ. ರುಬ್ಕೊಂಡೆಲ್ಲ ಆದಮೇಲೆ ಈ ಕಡೆ ವಿಷಲು ಚೆನ್ನಾಗಿ ಬಂದು ಕಾಳೆಲ್ಲ ಚೆನ್ನಾಗಿ ಬೆಂದಿದೆ ಕುಕ್ಕರಲ್ಲಿ. ಈಗ ಅದಕ್ಕೆ ಮಾಮೂಲಿ ಬೆಳ್ಳುಳ್ಳಿ ಒಗ್ಗರಣೆ ಕೊಟ್ಕೊಳ್ಳೋದು, ಎಣ್ಣೆ, ಸಾಸಿವೆ, ಜೀರಿಗೆ, ಒಣಮೆಣಸಿನಕಾಯಿ, ಬೆಳ್ಳುಳ್ಳಿ ಬೇಳೆ, ಸ್ವಲ್ಪ ಹಿಂಗು, ಕರಿಬೇವು ಸೊಪ್ಪು ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಬೆಳ್ಳುಳ್ಳಿ ಚೆನ್ನಾಗಿ ಕೆಂಪಗಾದಮೇಲೆ ಒಣಮೆಣಸಿನ್ಕಾಯಿ, ಕರಿಬೇವು, ಹಿಂಗು ಎಲ್ಲನೂ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಇವಾಗ ಒಗ್ಗರಣೆಗೆ ನಾನು ಚಿಲ್ಲಿ ಪೌಡರ್ ಮತ್ತು ಬೇಳೆ ಸಾಂಬಾರು ಪುಡಿ ಹಾಕಿ ಹುರ್ಕೊಂಡು ಒಂದೆರಡು ಸಲ ಹಾಗೆ ಹುರ್ಕೊಳ್ತೀನಿ. ಘಾಟೆಲ್ಲ ಹಸಿ ಘಾಟೆಲ್ಲ ಹೋದರೆ ಚೆನ್ನಾಗಿರುತ್ತೆ. ಹಾಗೆಯೇ ಸ್ವಲ್ಪ ಹುಣಸೆ ರಸನ ಹಾಕ್ಕೊಳ್ತಾ ಇದ್ದೀನಿ. ಹೆಸರು ಕಾಳು ಸಾಂಬಾರು ಮತ್ತು ಇದೇ ರೀತಿ ಅಲಸಂದೆ ಕಾಳು ಸಾಂಬಾರನ್ನು ಮಾಡ್ತೀವಿ, ಅವರೆಕಾಳು ಸಾಂಬಾರನ್ನು ಇದೇ ಥರನೇ ಮಾಡೋದು. ಈ ರೀ ಇಂಥವಕ್ಕೆಲ್ಲ ಸ್ವಲ್ಪ ಹುಣಸೆ ಹುಳಿ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಹುಣಸೆ ಹುಳಿ ಎಲ್ಲ ಹಾಕಿ ಮಿಕ್ಸ್ ಮಾಡಾದಮೇಲೆ ಚೆನ್ನಾಗಿ ಬೇಯ್ ಬೆಂದಿರುತ್ತಲ್ಲ ಕಾಳು, ತರಕಾರಿ ಏನನ್ನು ಹಾಕಿ ಅದಾದಮೇಲೆ ಸ್ವಲ್ಪ ನಾನು ರುಬ್ಬಿಟ್ಕೊಂಡಿದ್ನಲ್ಲ ತೆಂಗಿನಕಾಯಿ, ಅದನ್ನು ತೆಂಗಿನಕಾಯಿ ರಸ ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಚೆನ್ನಾಗಿ ಕುದಿಸ್ಕೊತೀನಿ. ಒಂದು ಐದರಿಂದ ಆರು ನಿಮಿಷ ಚೆನ್ನಾಗಿ ಕುದಿಸ್ಕೊಂಡ್ರೆ ರುಚಿಯಾಗಿರೋ ಹೆಸರು ಕಾಳು ತರಕಾರಿ ಹೆಸರು ಕಾಳು ಸಾಂಬಾರು ರೆಡಿಯಾಗುತ್ತೆ. ನಮಗೆ ಕಾ ತರಕಾರಿ ಏನೋ ಬೇಡ, ಬರೀ ಕಾಳೇ ಚೆನ್ನಾಗಿರುತ್ತೆ ಅಂದರೆ ಅದನ್ನು ಮಾಡ್ಕೋಬೋದು. ಬರೀ ಬರೀ ಆಲೂಗೆಡ್ಡೆ ಹಾಕಿ, ಆಲೂಗೆಡ್ಡೆ ಮತ್ತು ಬದನೆಕಾಯಿ ಹಾಕಿ ಸಹ ಹೆಸರು ಕಾಳು ಸಾಂಬಾರನ್ನ ಮಾಡ್ಕೋಬೋದು. ತುಂಬಾ ರುಚಿಯಾಗಿರುತ್ತೆ. ಒಂದ್ಸಲ ಮನೆಯಲ್ಲಿ ಟ್ರೈ ಮಾಡಿ ಆಯಿತಾ. ತೆಂಗಿನಕಾಯಿ ರುಬ್ಬೋ ಬದಲು ಅದಕ್ಕೆ ಈರುಳ್ಳಿ, ಟೊಮೊಟೊ ಹಾಕ್ಕೊಂಡ್ರು ಚೆನ್ನಾಗಿರುತ್ತೆ. ನಮ್ಮ ಮನೆಯಲ್ಲಿ ಆ ಥರ ಎಲ್ಲ ಮಾಡಿದ್ರೆ ಊಟ ಮಾಡೋದಿಲ್ಲ, ಹಾಗಾಗಿ ಹಾಕಿಲ್ಲ. ಇವಾಗ ಮಾಮೂಲಿ ದೋಸೆ ಹಾಕ್ಕೊಳ್ತಾ ಇದ್ದೀನಿ. ದೋಸೆ ಜೊತೆಗೆ ಸಿಹಿ ಕುಂಬಳಕಾಯಿಯ ಪಲ್ಯ. ನಿನ್ನೆ ವಿಡಿಯೋದಲ್ಲಿ ಕೇಳಿದ್ರಿ ನೀವು ದೋಸೆಗೆ ಅವಲಕ್ಕಿ ಹಾಕೋದಿಲ್ವಾ ಅಂತ. ನಾನು ಇಲ್ಲಿ ಮೂರು ಎಲ್ಲನೂ ಹಾಕ್ತೀನಲ್ವ, ಉದ್ದು ಮತ್ತು ಮೆಂತ್ಯ ಎಲ್ಲ ಕಾಳೆಲ್ಲ ಹಾಕಿದ್ಮೇಲೆ ಅನ್ನ ಹಾಕಿದ್ರೆ ಅವಲಕ್ಕಿ ಹಾಕೋದಿಲ್ಲ. ಇದು ಅವಲಕ್ಕಿ, ಸಾಬುದಾನ, ಅನ್ನ ಈ ಮೂರಲ್ಲಿ ಯಾವ್ದಾದ್ರು ಒಂದನ್ನು ಹಾಕ್ತೀನಿ ಅಷ್ಟೆ ದೋಸೆ ಮಾ ನೆನೆ ಹಾಕಬೇಕಾದ್ರೆ. ಯಾಕೆಂದರೆ ಮೂರನ್ನು ಹಾಕಿದ್ರೆ ಚೆನ್ನಾಗಾಗೋದಿಲ್ಲ. ಮೂರಲ್ಲಿ ಯಾವ್ದಾದ್ರು ಒಂದನ್ನು ಹಾಕಿದ್ರೆ ತುಂಬ ಮೃದುವಾಗಿ ಮತ್ತು ಕ ಚೆನ್ನಾಗಿ ವೈಟ್ ಕಲರಾಗಿ ತೂತ ತೂತ ಬರುತ್ತೆ ದೋಸೆ, ಅಷ್ಟು ಚೆನ್ನಾಗಿರುತ್ತೆ. ಆಲೂಗೆಡ್ಡೆ ಪಲ್ಯ ಜೊತೆಗೆ ನೋಡ್ತಾ ಇದ್ದೀರಲ್ಲ ಬಿಸಿ ಬಿಸಿ ದೋಸೆ. ಹಾಗೆ ನಾನು ಹೆಸರು ಕಾಳು ಸಾಂಬಾರು ಮಾಡಿದ್ದೆ ಇವತ್ತು. ಬಿಸಿ ಬಿಸಿ ರೈಸ್ಗೆ ಮಧ್ಯಾಹ್ನಕ್ಕೆ ಮುದ್ದೆಗೆಲ್ಲ ಚೆನ್ನಾಗಿರುತ್ತೆ ಹೆಸರು ಕಾಳು ಸಾಂಬಾರು. ಹಾಗೆ ಮ ಎಲ್ಲ ಎಲ್ಲ ಮಾಡಾದಮೇಲೆ ಫುಲ್ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಬಿಡೋಣ ಅಂತ ಫುಲ್ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಆದಮೇಲೆ ಸ್ವಲ್ಪ ನಾನು ಜಿರಳೆಗೆ ಅಂತ ಸ್ವಲ್ಪ ಔಷಧಿ ತಂದು ತೊಗೊಂಬಂದಿದ್ದೆ. ಅದ್ರ ಬಗ್ಗೆನೂ ಸಹ ಮಾಹಿತಿ ಕೊಡ್ತೀನಿ. ಖಂಡಿತವಾಗ್ಲೂ ಅದ್ರ ಬಗ್ಗೆ ನೀವು ತಿಳ್ಕೊಳ್ಳೇಬೇಕು. ಎಷ್ಟೋ ಜನ ಮನೆಗಳಲ್ಲಿ ಈರುಳ್ಳಿ, ಬೆಳ್ಳುಳ್ಳಿ, ತರಕಾರಿ ಏನೂ ಸಹ ನಾವು ಇಡೋಕ್ಕಾಗೋದಿಲ್ಲ. ಈರುಳ್ಳಿ ಜಿರಳೆ ಜಿರಳೆಗಳೆಲ್ಲ ತಿನ್ಕೊಳ್ತಾ ಇರುತ್ತೆ, ಟೊಮೊಟೊ ಸಹ ತಿನ್ಕೊಳ್ತಾ ಇರುತ್ತೆ, ಮತ್ತು ಅದನ್ನು ಉಪಯೋಗಿಸೋಕ್ಕೂ ಮನಸ್ಸು ಬರಲ್ಲ, ಆಚೆ ಬಿಸಾಕ್ತೀವಿ. ನಾವೆಲ್ಲೇ ಏನೇ ಅಡುಗೆ ಮನೆ ಒಂದು ಒಂದು ತಟ್ಟೆ ಲೋಟ ತೊಗೊಂಡ್ರು ಪದೇ ಪದೇ ತೊಳಿಬೇಕು ಅನ್ನೋ ಅನಿಸುತ್ತೆ. ಯಾಕೆಂದರೆ ಜಿರಳೆ ಅಂತಂದರೆ ಏನೋ ಒಂಥರ ಅಸಹ್ಯ ಅಂತಲೇ ಹೇಳ್ಬೋದು, ಕೊಳಕು ಅಂತಲೇ ಹೇಳ್ಬೋದು. ಅದರಲ್ಲಿ ರಕ್ತ ಇರೋದಿಲ್ಲ, ಅಂದ ಸಾಯೋದು ಇಲ್ಲ ಬೇಗ, ಎಷ್ಟು ಹೊಡೆದು ಸಾಯಿಸಿದ್ರು ಸಾಯೋದಿಲ್ಲ. ಆಮೇಲೆ ಔಷಧಿ ಹಾಕಿ ಸಾಯಿಸಿದ್ರು, ಈ ಸ್ಪ್ರೇ ಎಲ್ಲ ಬರುತ್ತಲ್ಲ, ಹಿಟ್ಟೆಲ್ಲ ಬರುತ್ತಲ್ಲ, ಆ ಥರ ಹಿಟ್ಟು ಹೊಡೆದು ಸಾಯಿಸಿದ್ರು ಸಹ ನೀರಿ ನೀರಿನ ಅಂಶ ಒಂದು ಸ್ವಲ್ಪ ಬಿದ್ದ ತಕ್ಷಣ ಮತ್ತೆ ಜೀವ ಆಗ್ಬಿಡುತ್ತೆ ಅಂತಲೇ ಹೇಳ್ಬೋದು. ಇದು ಬಂದ್ಬಿಟ್ಟು ನೋ ಎಂಟ್ರಿ ಅಂತಂದ್ಬಿಟ್ಟು ನಿಮಗೆಲ್ಲ ಆಲ್ಮೋಸ್ಟ್ ಗೊತ್ತಿರುತ್ತೆ, ಗೊತ್ತಿರೋರಿಗೆಲ್ಲ.
ಗೊತ್ತಿಲ್ಲದವ್ರು ತಿಳ್ಕೊಳ್ಳಿ ಅಂತ ತೋರಿಸ್ತಾ ಇದ್ದೀನಿ. ಎಪ್ಪತ್ತು ರೂಪಾಯಿ ಇದು. ಇದನ್ನು ಯೂಸ್ ಮಾಡಬೇಕಾದ್ರೆ ದಯವಿಟ್ಟು ಕೈ ಕೈಗೆ ಒಂದು ಕವರನ್ನು ಹಾಕ್ಕೊಳ್ಳಿ, ಇಲ್ಲ ಗ್ಲೌಸ್ ಇದ್ದರೆ ಹಾಕ್ಕೊಳ್ಳಿ. ನಾನು ಈ ಥರ ಗ್ಲೋ ಒಂದು ಕವರನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನು ಇದನ್ನೆಲ್ಲನೂ ಹಾಕಾದ ಮೇಲೆ ಸ್ವಲ್ಪ ಭಯ ಜಾಸ್ತಿ ನನಗೆ ಈ ಥರ ಎಲ್ಲ ಔಷಧಿಗಳು ಹಾಕುವಾಗ. ಇದನ್ನೆಲ್ಲ ಹಾಕಾದ ಮೇಲೆ ಕತ್ರಿ ಸಹ ನಾನು ಉಪಯೋಗಿಸ್ಲಿಲ್ಲ, ಕತ್ರಿ ಆಚೆ ಬಿಸಾಕಿದ್ದೀನಿ. ಅಂದರೆ ಈ ಈ ಥರ ಏನಾದರೂ ಕಟ್ ಮಾಡಬೇಕಾದ್ರೆ ಮಾತ್ರ ತೊಗೊಳ್ತೀನಿ. ಅಡುಗೆ ಮನೆಯಲ್ಲೆಲ್ಲ ಈ ಥರ ಕತ್ರಿ ಇತ್ತಲ್ಲ ಅನ್ನೋಕೆ ಹೋಗಬೇಡಿ, ಅಡುಗೆ ಮನೇಲಿ ಇದೇ ಥರ ಕತ್ರಿ ಇದೆ ಇಲ್ಲ ಅಂತ ಹೇಳೋದಿಲ್ಲ. ಇದನ್ನು ಹೊರಗಡೆ ಬಿಸಾಕಿದ್ದೀನಿ. ಅಡುಗೆ ಮನೆ ಕತ್ರಿ ಆಲೆ ಮುರಿದು ಬಿಸಾಕಾಯಿತು ಅದನ್ನು. ನೋಡ್ತಾ ಇರ್ಬೋದು, ಈ ಥರ ಒಳಗಡೆ ಹಿಟ್ಟಿಟ್ಟು ಥರ ಇರುತ್ತೆ. ದಯವಿಟ್ಟು ಮಕ್ಕಳಿರೋ ಮನೆಯಲ್ಲಿ ಕೆಳಗಡೆ ಮಾತ್ರ, ಬಾಗಿಲು ಕೆಳಗಡೆ ಆ ಥರ ಎಲ್ಲ ಈ ಥರ ಪೇಸ್ಟನ್ನು ಅಂಟಿಸೋದಕ್ಕೆ ಹೋಗಬೇಡಿ. ಸಾಧ್ಯವಾದಷ್ಟು ಮಕ್ಕಳು ಕೈಗೆ ಸಿಗದೇ ಇರೋ ಹಾಗೆ ನೋಡ್ಕೊಳ್ಳಿ. ಆಹಾರ ಪದಾರ್ಥಗಳ ನೋಡ್ತಾ ಇದ್ದೀರಲ್ಲ, ಇಂಥ ಜಾಗದಲ್ಲೆಲ್ಲ ನಾನು ಆ ಒಂದು ಪೇಸ್ಟನ್ನು ಅಂಟಿಸ್ಲಿಕ್ಕೆ ಹೋಗೋದಿಲ್ಲ. ಕಾರಣ ಅಂತ ಏನಂದರೆ ಅದರ ಒಂದು ಸ್ಮೆಲ್ ಇರ್ಬೋದು, ಘಮ ಇರ್ಬೋದು, ಅಥವಾ ರಾಸಾಯನಿಕ ಒಂದು ಕಣ್ಣಿಗೆ ಕಾಣದೇ ಇರತಕ್ಕಂಥದ್ದು ಏನಾದರೂ ಒಂದು ಅಂಶ ನಮ್ಮ ಮುಚ್ಚಿರೋ ಆಹಾರ ಪದಾರ್ಥಗಳಲ್ಲಿ ಸೇರಿಕೊಂಡ್ರೆ ಅನ್ನೋ ಒಂದು ಭಯದ ಕಾರಣದಿಂದ ಈ ಥರ ಸಿಲಿಂಡ್ರ್ ಸಿಲಿಂಡ್ರ್ ಪಕ್ಕದಲ್ಲಿ ಇಟ್ಕೊಳ್ತೀನಿ. ನಾನು ಡಬ್ಬ ಕೆಳಗಡೆ ಇಟ್ಟಿರ್ತೀನಲ್ಲ ಈರುಳ್ಳಿ ಟೊಮೊಟೊ, ಅಲ್ಲೂ ಸಹ ನಾನು ಇಡೋದಿಲ್ಲ. ನೋಡಿ ಹಳೆಯ ಪೇಸ್ಟು ಯಾವ ಥರ ಆಗಿದೆ ಅಂತ. ಹಳೆ ಸಹ ಆರು ತಿಂಗಳಿಗೆ ಒಂದ್ಸಲ ಈ ಥರ ಪೇಸ್ಟನ್ನು ಈ ಥರ ಹಚ್ಚುತ್ತಾ ಇರ್ತೀನಿ. ಬಾಗಿಲು ಸಂದುಗಳಲ್ಲಿ ಮೇಲುಗಡೆ ಹಚ್ಚಿ, ಸ್ನಾನದ ಮನೆ ಮನೆಗಳಲ್ಲೂ ಸಹ ಮೇಲುಗಡೆ ಮಕ್ಕಳ ಕೈಗೆ ಸಿಗದಿರೋ ಹಾಗೆ ಹಚ್ಚಬೇಕು. ಯಾಕಂದರೆ ಪುಟ್ಟ ಪುಟ್ಟ ಮಕ್ಕಳಿದ್ರೆ ಕಣ್ಣಿಗೆ ಏನಾದರೂ ಹೊಸ್ದಾಗಿ ಕಾಣಿಸ್ತು ಅಂದರೆ ಏನಿರಬಹುದು ಅಂದ್ಬಿಟ್ಟು ಕೆರೆದು ತಿಂದು ಬಾಯಿಗೆ ಹಾಕೊಂಡ್ಬಿಡುತ್ತೆ, ಪ್ರಾಣಕ್ಕೆ ಹಾನಿಕರ ಆಗ್ಬೋದು. ಇವತ್ತಲ್ಲಿದ್ರು ಮುಂದೆ ಅವಕ್ಕೆ ಶ್ವಾಸಕೋಶದ ಸಂಬಂಧಪಟ್ಟಾಗೆ ಲಿವರು, ಕಿಡ್ನಿ ಅಥವಾ ಕರಳಿಗೆ ಸಂಬಂಧಪಟ್ಟಾಗೆ, ಜಠರಕ್ಕೆ ಸಂಬಂಧಪಟ್ಟಾಗೆ ಕಾಯಿಲೆಗಳು ಬರ್ಬೋದು. ವಾಸಿಯಾಗುವಂಥ ಕಾಯಿಲೆಗಳು, ವಾಸಿ ಆಗದೆ ಇರ್ತಕ್ಕಂಥ ಕಾಯಿಲೆಗಳು ಬರ್ಬೋದು, ಅಥವಾ ಬೇದಿ ಆಗ್ಬೋದು, ಅಥವಾ ಯೂರಿನ್ ಪಾಸ್ ಆಗದೆ ಇರೋ ಹಾಗೆ ಅಡೆತಡೆಗಳು ಆಗಬಹುದು. ಸಾಧ್ಯವಾದಷ್ಟು ಮಕ್ಕಳು ಕೈಗೆ ಸಿಗದೆ ಇರೋ ಹಾಗೆ ಇದನ್ನು ಅಂಟಿಸ್ತಕ್ಕಂಥದ್ದು. ಫ್ರೀಜ್ ಕೆಳಗಡೆ, ಮಂಚದ ಕೆಳಗಡೆ, ಟೇಬಲ್ ಕೆಳಗಡೆಗಳಲ್ಲಿ ಈ ಥರ ಇರುವೆ, ಎಲ್ಲಿ ನಾವು ಜಿರಳೆಗಳು ಜಾಸ್ತಿ, ಆತೆ ಹುಳ ಅಂತ ಹೇಳ್ತೀವಿ ಅದನ್ನು, ಅದು ಓಡಾಡುತ್ತೋ ಅಂಥ ಜಾಗದಲ್ಲಿ ಸಾಧ್ಯವಾದಷ್ಟು ಹಾಕಬೇಕು. ನಾನು ಗೋಡ್ರೇಜ್ ಬೀರು ಕೆಳಗಡೆನೂ ಸಹ ಈ ಥರ ಅಂಟಿಸಿದ್ದೀನಿ. ಮಂಚ ಮತ್ತು ಮರದ ಬೀರು ಕೆಳಗಡೆ ಸಹ ಅಂಟಿಸಿದ್ದೀನಿ. ಖಂಡಿತವಾಗ್ಲೂ ಅದೆಲ್ಲ ಅಂಟಿಸಿ ಆದ ಮೇಲೆ ವೇಷ ಎಲ್ಲ ಮುಗೀತು, ಖಾಲಿ ಆದಮೇಲೆ ದಯವಿಟ್ಟು ದನ ಕರು ಹಸುಗಳು ಬಾಯಿ ಹಾಕುವಂತಹ ಜಾಗದಲ್ಲಿ ಅಥವಾ ಎಲ್ಲೆಲ್ಲೋ ಬಿಸಾಕೋದು ಬೇಡ. ಒಂದು ಸ್ವಲ್ಪ ಬೆಂಕಿ ಹಾಕಿ ಬೆಂಕಿ ಒಳಗಡೆ ಹಾಕ್ಬಿಡಿ, ಅಲ್ಲಿ ಇಲ್ಲಿ ಬಿಸಾಕಬೇಡಿ ಅಂತ ಹೇಳ್ತಾ ಈ ನನ್ನ ಪುಟ್ಟ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ. Thank you. Next ವಿಡಿಯೋದಲ್ಲಿ ಸಿಗ್ತೀನಿ.